ಈ ಪೊಲೀಸ್ನವರು ಹೊಸ ಕಳ್ತನ ಆಗಿರೋದನ್ನ ಹುಡ್ಕಿದ್ರು ಇಲ್ವೋ? ಎಷ್ಟು ದಿನ ಆಯಿತು, ಆಲೆ ಒಂದು 4-5 ದಿನ ಆಯಿತು. ಏನು ಮಾಡೋದು ಏನು? 60-70 ಸಾವಿರ ರೂಪಾಯಿ ಹೊಸ. ಎಲ್ಲಿಗೋದ ನಮ್ಮ ಸಿದ್ಧ ನಂದಿನಿ? ದೇವರೇ ವೆಂಕಟೇಶ್ವರ, ನಮ್ಮ ಹೊಸ ಕಳ್ತನ ಆಗಿರೋದು ಆದಷ್ಟು ಬೇಗ ಸಿಕ್ಕರೆ ನಮ್ಮ ಸಿದ್ದನು ನಂದಿನಿ ತಿರುಪತಿಗೆ ಬಂದು ಪೂಜೆ ಮಾಡಿಸ್ಕೊಂಬರ್ತಾರೆ. ಮಗನ ಕರ್ಕೊಂಡು. ಅಲ್ಲ, ಎಂಥ ನನ್ನ ಮಕ್ಳು ಇರಬೇಕು ನೋಡು. ಹಾಂ, ಅಲ್ಲ, ಹೊಸನ ಅದು ಹೆಂಗೆ ಕತ್ಕೊಂಡು ಹೋಗಿದ್ದಾರೆ, ಎಷ್ಟು ಧೈರ್ಯ ಇದ್ರೆ. ಯಾರು ನಮ್ಮೂರವ್ರು ನೋಡಿರೋರೇ ಕತ್ಕೊಂಡು ಹೋಗಿರ್ಬೇಕು ಅಂತ ಅನ್ಸುತ್ತೆ. ಬೇರೆ ಊರವ್ರಿಗೆ ಅಷ್ಟು ಧೈರ್ಯ ಬರಲ್ಲ ಇಲ್ಲಿ ಬರೋಕ್ಕೆ. ಯಾರಪ್ಪ ಸಿಗಾಕಂಡ್ರೆ ಅಂತನ ಹೆದರ್ಕೊಂತಾರೆ. ಆಮೇಲೆ ಹಳ್ಳಿ ಜನಗಳು ಹಿಡ್ಕೊಂಡು ಏರಿಕ್ತಾರೆ ಎಂಬ ಒಂದು ಭಯನೂ ಇರುತ್ತೆ. ನಾನು ಹುಟ್ಟಾಗಿಂದ ಇಂಥ ಕಳ್ತನ ಎಂದೂ ಆಗಿರ್ಲಿಲ್ಲ, ನಮ್ಮೂರಾಗಾಗಲಿ ನಮ್ಮ ಮನೆಯಾಗಾಗಲಿ. ಇವತ್ತೇ ಮೊದಲು. ನಮ್ಮೂರರೇ ಯಾರೋ ಮಾಡ್ಯಾವ್ರೆ ಅನ್ಸುತ್ತೆ ನೋಡ್ಕೊಂಡಿದ್ದವ್ರು. ಯಾರು ಅಂತ ಗೊತ್ತಾಗ್ಬೇಕಲ್ಲ. ಅಜ್ಜಿ, ಅಜ್ಜಿ, ಪೊಲೀಸ್ನವರು ಮೇಡಮರೇ, ಈ ಕಳ್ಳರು ಏನಾರು ಸಿಕ್ಕಿದ್ರ? ಹಾ, ಯಾರು ಮೇಡಮರೇ ನಮ್ಮ ಹಸನ ಕತ್ಕೊಂಡು ಹೋಗಿರೋದು? ಕಂಡಿಡಿದ್ರೆ ಹೆಂಗೆ ಹೇಳ್ರಿ. ಅಯ್ಯೋ, ನಮ್ಮ ಸಿದ್ಧಾಂತನು ಅದೇ ಯೋಚನೆಲಿ ಊಟ ತಿಂತಿಲ್ಲ, ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ. ನಮ್ಗಂತೂ ಅದೇ ಚಿಂತೆ ಆಗೈತೆ. ಕಷ್ಟಪಟ್ಟು ಸಾಕಿದ್ವಿ ಹಸುಗಳನ್ನ. ಹಾ, ಮನೆ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಂತಿದ್ದ ನಮ್ಮ ಸಿದ್ಧ. ಹೇಳ್ರಿ ಮೇಡಮರೇ, ಜಲ್ದು ಹುಡುಕುದ್ರ? ಹೌದಜ್ಜಿ, ಕಳ್ಳ ಸಿಗ್ತಾನೆ ಈಗ. ಅದಕ್ಕೆ ನಂದಿನಿ ಮತ್ತೆ ಸಿದ್ದವ್ರನ್ನ ಕರೀರಿ. ಹೌದಾ, ಸರಿ ಇರಿ ಕರಿತೀನಿ. ಸಿದ್ಧ, ನಂದಿನಿ, ಪೊಲೀಸರು ಬಂದಿರ್, ಬರ್ರ ಜಲ್ದಿ. ಸಿಕ್ಕಿದ್ರ ಕಳ್ಳರು? ಹಾ, ಏನಾಯ್ತು ಮೇಡಮ್? CC camera check ಮಾಡಿದ್ರಲ್ಲ, ಏನಾದ್ರೂ ಸುಳಿವು ಸಿಕ್ತಾ? ಹೌದು, ಸಿಕ್ಕಿದೆ. ಹಾ, ಒಬ್ರ ಮೇಲೆ ಅನುಮಾನ ಇದೆ, ಅದು ಈ ಊರರೇ ಅಂತ ಹೇಳಿದ್ರು. ಹೌದಾ, ಯಾರು ಮೇಡಮ್ ಈ ಊರರಾದ್ರೆ? ಯಾರು ಹೇಳಿ ಬೇಗ. ಫೋಟೋ ಕೊಡಿ ಇಲ್ಲಿ. ಆ CC ಕ್ಯಾಮ್ರಾದಲ್ಲಿ ತೆಕ್ಕೊಂಡಿದ್ವಲ್ಲ, ಆ ಫೋಟೋ ತೋರಿಸಿ ನೋಡೋಣ.
ತಗೊಳ್ಳಿ ಮೇಡಮ್.
ನೋಡಿ, ಇವ್ರು ಯಾರು ಅಂತನಾ ಗೊತ್ತಾ ನಿಮ್ಗೆ? ಇವನು ನಮ್ ಜಯ್ಯತ್ತೆ ಮಗ ಜಗ್ಗು ಇದ್ದಂಗಿದಾನಲ್ಲ. ಹಾ?
ಹೌದು, ಆ ಜಗ್ಗುನೇ ಇವನು. ಅಂದ್ರೆ ನಮ್ಮ ಹೊಸ ಕತ್ಕೊಂಡು ಹೋಗಿರೋದು ಇವನ?
ಇನ್ನೂ ಕನ್ಫರ್ಮ್ ಆಗಿಲ್ಲ. ಆ CC ಕ್ಯಾಮ್ರಾದಲ್ಲಿ ಸ್ವಲ್ಪ ಇವನ ಆಕ್ಟಿವಿಟೀಸ್ ವಿಚಿತ್ರವಾಗಿದೆ. ಹಾ, ಅದಕ್ಕೆ ಇವನ್ನ ಹಿಡಿದು ವಿಚಾರಿಸ್ಬೇಕು ಅಂತ ಅಂದ್ಕೊಂಡಿದೀವಿ. ಹಾ, ಎಲ್ಲಿರ್ತಾನೆ ಇವನು? ಹೌದಾ ಮೇಡಮ್, ಸರಿ ಬನ್ನಿ, ಅವ್ರ ಮನೆ ತೋರಿಸ್ತೀನಿ. ಅಲ್ಲೇ ಹೋಗ್ಬಿಟ್ಟು ವಿಚಾರಿಸೋರಂತೆ. ಸರಿ ಆಯ್ತು ನಡೀರಿ. ನಮ್ಮ ಸ್ಟೈಲಲ್ಲೇ ನಾವು ವಿಚಾರಿಸಿದ್ರೆ ಅದೇನು ವಿಷಯ ಅಂತ ಹೇಳಿ ಬಾಯ್ ಬಿಡ್ತಾರೆ. ಹಾ.
ಮೇಡಮ್, ನಿಜನಾ ಜಗ್ಗುನೇನ ಸನ ಕಳ್ತನ ಮಾಡ್ಕೊಂಡು ತಗೊಂಡೋಗಿರೋದು?
ಏ, ಇನ್ನೂ ಕನ್ಫರ್ಮ್ ಆಗಿಲ್ಲಂತೆ, ಅದೇ ವಿಚಾರಣೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. CC camera ಅಂತಂದ್ರೆ ಅವರು ಕೊಟ್ಟಿಗೆಯಲ್ಲಿ ಹಾಕಿರೋದು, ಡೈರಿ ಹತ್ರ ಇರೋದು ಎಲ್ಲ ಚೆಕ್ ಮಾಡಿದ್ದಾರೆ. ಏನೋ ಅವನು ವಿಚಿತ್ರವಾಗಿ ಆಕ್ಟಿವಿಟೀಸ್ ಆಗಿರೋದಕ್ಕೆ ನೋಡಿದ್ದಾರೆ. ಆದ್ರೆ ಅದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ನಮ್ಮ ಹಸು ಹೊಡ್ಕೊಂಡು ಹೋಗಿರೋ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿಲ್ವಾ? ಸ್ವಲ್ಪ ಸ್ವಲ್ಪ ಅದು CC ಕ್ಯಾಮ್ರಾಗೆ ಹಾಕ್ಸಿದೀವಿ, ಬೇಡ ಇಲ್ಲಿಗೆ ಬರೋದು ಅಂತ ಮಾತಾಡುವಂತ ಶಬ್ದ ಇದೆ. ಹಂಗಾಗಿ ಅದು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ ಹಸು ಹೊಡ್ಕೊಂಡು ಹೋಗಿರೋದು. ಆದ್ರೂ ನಮ್ಗೆ ಯಾಕೋ ಒಂದ್ ಸ್ವಲ್ಪ ಅನುಮಾನ ಇದೆ. ಹಾ, ಇವರೇ ಯಾಕೋ ಮಾಡಿರ್ಬೇಕು ಕಳ್ತನನ ಹಸುನ ಅಂತಾನ. ಹಾ, ಒಂದ್ಸಲಿ ವಿಚಾರ್ಸೋಣ ನಡೀರಿ, ಹೋಗೋಣ. ಸರಿ ಓಕೆ ಬನ್ನಿ ಮೇಡಮ್. ಏನಾನ ಕದ್ದಿದ್ರೆ ಒದ್ದು ಒಳಗಾಕಿ ವಿಚಾರಿಸ್ರಿ, ಹೇಳ್ತೀನಿ. ಹಾ, ಅಲ್ಲ, ಅವರಮ್ಮಯ್ಯ ಹಸ ತಂದು ಕೊಟ್ಟವಳೆ, ಹಸ ಮೇಸ್ಕೊಂಡು ಹಾಲು ಕರ್ಕೊಂಡು ಸಂಪಾದನೆ ಮಾಡ್ರಿ ಅಂತಾನ. ಅದ್ ಬಿಟ್ಬಿಟ್ಟು ಈ ತರ ಕಳ್ತನ ಮಾಡೋದ ಇನ್ನೊಬ್ರ ಮನೆ ಹಸನ? ಹಾ, ಬಿಡ್ಬೇಡ್ರಿ ಅವನ್ನ, ಹೇಳಿರ್ತೀನಿ. ಹಾ, ಅವನೇ ಕಳ್ಳ ಅನ್ಸುತ್ತೆ, ಅವನ ಜೊತೆಗೆ ಅಳಿಯನು ಸೇರ್ಕೊಂಡವನೇ ಅನ್ಸುತ್ತೆ. ಒಂದ್ಸರಿ ಸರಿಯಾಗಿ ವಿಚಾರಿಸ್ರಿ ಮೇಡಮ್ ಅವರೇ. ಹಾ, ಇಬ್ರಿಗೂನು ಮನೆ ಹಾಳಾಗೋಗ. ಆ ಜಯ್ಯಮ್ಗೆ ಬುದ್ಧಿ ಇಲ್ವಾ? ಹಾ, ನೋಡು ಎಂತ ಕೆಲಸ ಮಾಡ್ಯವ್ರಿ ಮನೆ ಆಡ್ರು. ಅವರಿಬ್ಬರೇ ಇರಬೇಕು. ಹಾ, ಎಲ್ಲ ಇಸ್ಪೆಟ್ ಅಡಿಯಕೋ ಎಣ್ಣೆ ಕುಡಿಯಕೋ ದುಡ್ಡು ಕೊಟ್ಟಿಲ್ವೇನ ಯಮ್ಮ? ನಮ್ಮ ಸ ಕತ್ಕೊಂಡು ಹೋಗ್ಯವನಿ, ಅವರ ಸ ಕದಿಯಕ್ಕಾಗಲ್ವಲ್ಲ, ಅಲ್ಲಿ ಆತ ಹಾಕ್ಸೇವಳಲ್ಲ ಕ್ಯಾಮ್ರಾ ಪಾಮ್ರ ಎಲ್ಲ, ಅದಕ್ಕೆ. ಹಾ, ಜಯಮ್ಮ ಅವರೇ, ಜಯಮ್ಮ ಅವರೇ. ಅಯ್ಯ, ಇದೇನ್ ಮೇಡಮ್ ಅವರೇ, ತಿರ್ಗಾ ನಮ್ಮಂತಕ್ಕೆ ಬಂದಿದ್ದೀರಾ? ಅವತ್ತೇ ಕೊಟ್ವಲ್ಲ ಯಾತ ಕ್ಯಾಮ್ರಾ ಅದು ಇದು ಅಂತ ಅಂದಿದ್ಕೆ ಎಲ್ಲ ಅದ್ರಾಗ ಯಾತ್ರಕ್ಕ ಹಾಕೊಂಡು ಚೆಕ್ ಮಾಡ್ತೀವಿ ಅಂತ ತಗೊಂಡೋದ್ರಲ್ಲ, ತಿರ್ಗಾ ಬಂದಿದ್ದೀರಾ? ಏನ್ ಕಳ್ಳ ಸಿಕ್ಕದ್ನಾ? ಹಾ, ಯಾವ ಊರನು ಹೊಸ ಕತ್ಕೊಂಡು ಹೋಗಿರೋದು? ಯಾವ ಊರನು ಅಂತ ಆಮೇಲೆ ಗೊತ್ತಾಗುತ್ತೆ. ನಿಮ್ ಮಗ ಇದ್ರೆ ಕರೀರಿ ಸ್ವಲ್ಪ. ಹಾ, ನನ್ ಮಗನ ಜಗ್ಗುನ? ಯಾಕೆ, ಅವನೇನ್ ಮಾಡ್ದ? ಏನ್ ಮಾಡ್ದ ಅಂತ ನಾ ಆಮೇಲೆ ಹೇಳ್ತೀವಿ, ಕರೀರಿ ಮೊದ್ಲು. ಹೌದಾ? ಸರಿ ಇರ್ರಿ, ಕರಿತೀನಿ. ಜಗ್ಗು, ಏ ಜಗ್ಗು. ಇದೇನಪ್ಪ ಇದು, ಈ ಜಗ್ಗು ನುಡಿಕೆ ಬಂದವ್ರೆ, ನನ್ನ ಮಗ ಕಳ್ತನ ಮಾಡ್ತಾನ? ಏನ್ ಕೇಳಕ್ ಕರಿತಾ ಇದಾರೆ ಇವರು? ಯಾಕೋ ಭಯವಾದಂಗ ಆಗ್ತೈತಲ್ಲಪ್ಪ. ಜುಂಜುನ್ ಜೊತೆ ಸೇರ್ಕೊಂಡು ಏನಾನ ಇವ್ರ ರಸನ ಇವ್ರೇನ ಕತ್ಕೊಂಡು ಹೋದ್ರ? ಏ ಜಗ್ಗು,
ಏನಮ್ಮ ನೀನು ಒಂದು ಸಣ್ಣ ಕುಕ್ಕೊಂಡು ಟಿವಿ ನೋಡೋಣ ಅಂತಂದ್ರು ಅದಕ್ಕೂ ಬಿಡಲ್ಲ. ಹಾಂ, ಯಾಕೆ ಇವ್ರು ಪೊಲೀಸ್ನ ತಿರ್ಗಾ ಇಲ್ಲಿಗೆ ಬಂದವ್ರೆ? ಹಾಂ,
ಏನೋ ನಿನ್ನ ಕೇಳ್ಬೇಕಂತೆ, ಏನೋ ವಿಚಾರಣೆ ಮಾಡ್ಬೇಕು ಅಂತ ಬಂದಿದ್ದಾರೆ. ಹಾ, ಅವರು CC camera ತಗೊಂಡೋಗಿ ಇವತ್ತು ಏನೋ ನಿನ್ ಮೇಲೆ ಅನುಮಾನ ಬಂದಿರೋ ತರ ಬಂದಿದ್ದಾರೆ, ಏನೋ ಕರೀರಿ ನಿಮ್ಮ ಮಗುನ ಅಂತಾನ. ಹಾ,
ಏನು ನನ್ನ ವಿಚಾರಣೆ ಮಾಡಕ್ ಬಂದವರ? ನಾನೇನು ಮಾಡಿದೆ? ಏನು ಮೇಡಮರೇ? ಅಲ್ಲ, CC camera ಕೊಟ್ಟು ನಮ್ಮಮ್ಮ ಕೊಟ್ಟಿರೋ ತಪ್ಪಿಗೆ ನಮ್ಮನ್ನೇ ವಿಚಾರಣೆ ಮಾಡಕ್ ಬರ್ತಿದ್ದೀರಲ್ಲ. ಹಾಂ, ನಾವೇನು ಮಾಡಿದ್ವಿ?
ಹೌದು ಮತ್ತೆ ಏನ್ರಿ ಮೇಡಮ್ ಅವರೇ, ನಾವೇ ಏನೋ ಹುಡ್ಕಕ್ಕೆ ಸಹಾಯ ಆಗ್ಲಿ ಅಂತ CC ಕ್ಯಾಮ್ರಾದೆಲ್ಲನ ಅದೆಲ್ಲ ರೆಕಾರ್ಡ್ ಆಗಿರೋದೆಲ್ಲ ಕೊಟ್ರೆ ನೀವು ನೋಡಿದ್ರೆ ನನ್ನ ಮಗುನೇ ವಿಚಾರಣೆ ಮಾಡಕ್ ಬಂದಿದ್ದೀರಾ? ಹಾ, ನನ್ನ ಮಗ ಏನ್ ಮಾಡಿದ್ದಾನೆ? CC camera ಹಾಕ್ಸಿರೋದು ಅಲ್ಲಿರೋದೆಲ್ಲನ ಇವ್ರು ರೆಕಾರ್ಡ್ ಆಗ್ಲಿ, ಇವ್ರು ಹೆಂಗ್ ಕೆಲಸ ಮಾಡ್ತಾರೆ ಅಂತ ನೋಡೋಣ ಅಂತಾನೆ ಮಾಡಿರೋದು. ಅದ್ರಾಗ ಇವ್ರು ಇದ್ದಾರೆ ಅಂತ ಹೇಳಿ ಇವ್ರನ್ನೇ ಅರೆಸ್ಟ್ ಮಾಡಕ್ ಬಂದಿದ್ದೀರಾ ಹೆಂಗೆ? ಹಾ, ನನ್ನ ಅಳಿಯನೂ ಮಗನೂ ನಮ್ಮ ಹಸುಗಳು ನೋಡ್ಕೊಳ್ಳಿ ಸರಿಯಾಗಿ ಅಂತ ನಾವೇ CC camera ಹಾಕ್ಸಿರೋದು. ಹಾ, ನೀವು ಅದನ್ನ ತಗೊಂಡೋಗ್ಬಿಟ್ಟು ಇವರ ಕ್ಯಾಮ್ರಾದಾಗ ಅದ ಇವ್ರ ಇದಾರೆ ಅಂತ ಹೇಳಿ ಇವ್ರನ್ನೇನೆ ಕಳ್ರು ಮಾಡಕ್ ಬಂದಿದ್ದೀರಾ? ಹಾ,
ಅದೇಪ್ಪ, ಅದಕ್ಕೆ ಮತ್ತೀಗ ಅಮ್ಮ ನೋಡು, ನಾನು ಅದಕ್ಕೆ ಮತ್ತೆ ಹೇಳಿದ್ದು CC ಕ್ಯಾಮ್ರಾದೆಲ್ಲ ನಾ ಯಾಕೆ ಕೊಟ್ಟೆ ಅಂತಂದ್ರೆ, ನಾನು ಏನು ಮಾಡೋಣಪ್ಪ, ಪೊಲೀಸ್ನವ್ರು ಕೇಳಿರು ಕೊಡ್ದಿದ್ರೆ ತಪ್ಪಾಗುತ್ತೆ ಅಂತ ನಾನೇ ಕೊಟ್ಟೆ ಅಂತಂದೆ. ನೀನೇ ಕೊಟ್ಟಿದ್ದಕ್ಕೆ ಇವತ್ತು ನಮ್ಮನ್ನೇ ಕಳ್ಳರ್ ಮಾಡ್ತಾ ಇದ್ದಾರೆ ಈ ಪೊಲೀಸ್ನವರು. ಹಾಂ, ಏನು ಮೇಡಮರೇ, ಸಾಕ್ಷಿ ಹುಡಿ ಕೊಟ್ಟರ್ನೇ ಕಳ್ಳರ್ ಮಾಡ್ತಾ ಇದ್ದೀರಲ್ಲ ನೀವು. ಹಾಂ, ಕಳ್ಳರನ್ನ ಹುಡ್ಕಕ್ಕಾಗ್ಲಿಲ್ಲ ಅಂತಂದ್ರೆ ಹೇಳ್ಬಿಡ್ರಿ. ಬೇಕು ಅಂದ್ರೆ ಅವ್ರ ನಂದಿನಿ ಸಿದ್ದನು ಅವರಿಬ್ಬರೇನೆ ಎಲ್ಲ ಹೋಗಿ ಹುಡ್ಕಂತಾರೆ. ಅದು ಬಿಟ್ಬಿಟ್ಟು ನಮ್ಮನ್ನೇ ಕಳ್ಳರ್ ಮಾಡಕ್ ನಿಂತಿದ್ದೀರೋ ಹೆಂಗೆ? ಹಾಂ,
ಹೌದು ಕಣೋ ಜಗ್ಗು, ನೋಡು ಅವತ್ ನಾನು ಕೊಡಬಾರ್ದಾಗಿತ್ತು, ನಾವು ನಮ್ಮ ಮಗುಗೆ ಉಪಯೋಗ ಆಗ್ಲಿ ಅಂತನ ಹಾಕ್ಸ್ಕೊಂಡಿರೋದು ಕ್ಯಾಮ್ರಾನ. ಆದ್ರೆ ಈ ಪೊಲೀಸ್ನ ನೋಡಿದ್ರೆ ನಮ್ಮೆಲ್ಲ ಗೂಬೆ ಕೂರಿಸ್ತಾ ಇದಾರೆ. ಏ ನಂದಿನಿ, ಏನೇ ಇದು? ಹಾ, ಏನು ಬಿಡು, ನಮ್ಮ ಅಣ್ಣನ ಮಗಳಲ್ವೇ, ಹೊಸ ಕಳೆದೈತಂತೆ ಹುಡ್ಕಾಡ್ತಾರೆ ಅಂತ ಹೇಳಿ ನಾನ್ ಕೊಟ್ರೆ ಈಗ ನಮ್ಮಂತಕ್ಕೆ ಕರ್ಕೊಂಡ್ ಬಂದಿದ್ದೀನಿ, ನನ್ನ ಮಗುನೇ ಕಳ್ರು ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಹೆಂಗೆ? ಹಾ, ಏನಮ್ಮ ಇದು, ಯಾಕೆ ಹಿಂಗ್ ಬಂದಿದ್ದಾರೆ ಪೊಲೀಸ್ನವರು, ಏನಾಯ್ತು? ನೋಡೆ ಮಾಯ, ಆ ನಂದಿನಿ ಸಿದ್ದೋರ್ದು ಹಸು ಕಳ್ದೋಗೈತಲ್ಲ ನಿನ್ನೆ ಮೊನ್ನೆ ಅಲ್ಲ ಆಚೆ ಮೊನ್ನೆ ಸಿಸಿ ಕ್ಯಾಮ್ರಾದು ಅದೇನೋ ರೆಕಾರ್ಡಿಂಗ್ ಎಲ್ಲನ ತಗೊಂಡೋದು ಅಂತ ಹೇಳಿದ್ನಲ್ಲ, ಇವತ್ತು ನೋಡಿದ್ರೆ ಏನೋ ಜಗ್ಗು ಮೇಲೆ ಅನುಮಾನ ಬಂದೈತೆ ಅಂತೇಳಿ ಇವನ್ ಮೇಲೇನೆ ಕೇಸ್ ಹಾಕಕ್ ನೋಡ್ತಾ ಇದಾರೆ, ಇವನ್ನೇ ಕಳ್ಳನ್ ಮಾಡ್ತಾ ಇದಾರೆ ಪೊಲೀಸ್ನವರು. ಅದಕ್ಕೇನೆ. ಹೌದಾ? ಏನ್ ಮೇಡಮ್ ಅವರೇ, ಏನಿದು? ಅಲ್ಲ, ಸಾಕ್ಷಿ ಕೊಟ್ಟವ್ರಿಗೇನೆ ನೀವು ಕೇಸ್ ಹಾಕ್ತಿದ್ದೀರಾ, ಕಳ್ಳನ್ ಮಾಡ್ತಾ ಇದ್ದೀರಾ. ನಮ್ಮ ಅಣ್ಣ ಅಂತವನಲ್ಲ. ನಾವು ನಮ್ಮ ಸೇಫ್ಟಿಗೆ ಅಷ್ಟೇನೆ ಹಾಕ್ಸಿರೋದು, ನಮ್ಮ ಸ್ಕೂಲ್ ಸೇಫ್ಟಿಗೆ. ಆಮೇಲೆ ನಮ್ಮ ಅಣ್ಣ ನನ್ನ ಗಂಡ ಎಲ್ಲ ಹೆಂಗ್ ಕೆಲಸ ಮಾಡ್ತಾರೆ ಅದೆಲ್ಲ ನಾನು ನೋಡ್ಬೇಕು ಅಂತಾನೆ ನಮ್ಮಮ್ಮ ಹಾಕ್ಸಿರೋದು ಸಿಸಿ ಕ್ಯಾಮ್ರಾನ. ನೀವು ನೋಡಿದ್ರೆ ಅವ್ರ ಮೇಲೆ ಅನುಮಾನ ಪಟ್ರೆ ಹೆಂಗೆ? ನೀವೆಲ್ಲ ಮಾತಾಡೋದು ಸರಿಯಾಗೇ ಐತೆ, ಆದ್ರೆ ನಮ್ಗೆ ಯಾರ ಮೇಲೆ ಅನುಮಾನ ಬರುತ್ತೋ ಅವ್ರನ್ನ ವಿಚಾರಣೆ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಕಂಡಿಡಿಬೇಕು ಅಂತಂದ್ರೆ ಎಲ್ಲ ಆಂಗಲ್ ಅಲ್ಲೂ ಯೋಚನೆ ಮಾಡ್ಬೇಕು ನಾವು. ಈ ಜಗ್ಗು ಅವರ ಚಲನವಲನ ಸಿಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದು ಸ್ವಲ್ಪ ಅನುಮಾನ ಬರೋ ತರ ಐತೆ, ಅದಕ್ಕೋಸ್ಕರನೇ ಬಂದಿದೀವಿ. ಹೇಳಿ ಜಗ್ಗು ಅವರೇ, ನೀವು ಅವತ್ತು ರಾತ್ರಿ 12 ಗಂಟೆ ಹಂಗೆ ಎದ್ದು ಹೋಗಿದ್ದೀರಾ, ಅಲ್ಲೆಲ್ಲನ ನೀವು ಓಡಾಡಿದೀರಾ ನಿಮ್ಮ ಹಸುಗಳ ಹತ್ರ, ಆಮೇಲೆ ಎಲ್ಲೋ ಹೋದ್ರಿ?
ಅಯ್ಯೋ, ಅವತ್ತು ನಾವು ಹಸುಗಳಿಗೆ ಹುಲ್ಲಾಕನ ಅಂತ 12 ಗಂಟೆ ರಾತ್ರಿಲಿ ಎದ್ದು ಹೋಗಿದ್ದು. ಅದ್ರಲ್ಲೇನಿದೆ?
ಆದ್ರೆ ನೀವು ಅವತ್ತು ಹುಲ್ಲು ಹಾಕ್ಲಿಲ್ಲ ಅಲ್ಲಿ ಹಸುಗಳಿಗೆ. ಅಲ್ಲಿ ಹೋದ್ವಿ, ಹಸುಗಳು ನೋಡ್ಕೊಂಡ್ರಿ, ಮತ್ತೆ ಬೇರೆ ಕಡೆ ಹೋದ್ರಿ. ಆ ಕಡೆ ರೋಡ್ ಸೈಡು ಹೋಗಿರೋದು ರೆಕಾರ್ಡ್ ಆಗಿದೆ ಅಲ್ಲಿ. ಅದರಲ್ಲಿ ಇನ್ನೊಬ್ರು ಯಾರೋ ಜಾನಿ ಅನ್ನೋರ ಯಾರೋ ನಿಮ್ಮ ಭಾವನ ಏನಂತ ಹೇಳ್ತಾ ಇದ್ರಲ್ಲ, ಅವರು ರೆಕಾರ್ಡ್ ಆಗಿದೆ. ಇಬ್ರು ಹೋಗಿದ್ರಲ್ಲ, ಏನಕ್ಕೆ ಅಂತ?
ಅಯ್ಯೋ, ಅವ್ರು ಏನೋ ಒಂದ ಮಾಡಕ್ಕಂತೇಳಿ ಎಬ್ಸ್ಕೊಂಡ್ ಕರ್ಕೊಂಬಂದ್ರು. ನಾನು ಹಂಗೆ ಹಸುಗಳು ನೋಡ್ಕೊಂಡು ಹುಲ್ಲೇನಾದ್ರೂ ಇಲ್ಲ ಅಂತಂದ್ರೆ ಹಾಕೋಗೋಣ ಅಂತ ಬಂದ್ವಿ. ಹುಲ್ಲು ಇನ್ನೂ ಸ್ವಲ್ಪ ಇತ್ತಲ್ಲ, ಅದಕ್ಕೆ ಸುಮ್ಮನೆ ಅದೇ ಹೋದ್ವಿ ನಾವು, ಮನೆ ಕಂಡ್ವಿ ಅಷ್ಟೇನೆ. ಹಾಂ, ಇನ್ನೇನು ಇಲ್ಲ, ರೋಡ್ ಕಡೆಗೆ ಹೋಗ್ಲೇ ಇಲ್ಲ ನಾವು.
ಅಲ್ಲ, ಅವ್ರೇನೋ ಮನೆ ಕಮ್ಮಕ್ ಹೋದ್ರು ಜಾನಿ ಅವರು ಆ ಕಡೆ ಮನೆ ಕಡೆ, ನೀವು ರೋಡ್ ಸೈಡ್ ಹೋದ್ರಿ, ಏನಕ್ಕೆ ಹೋದ್ರಿ ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ವಾಪಸ್ ಬಂದಿದ್ದು ನನಗೆ ಅದ್ರಲ್ಲಿ ಕಾಣಿಸ್ಲಿಲ್ಲ.
ಏನಕ್ಕ ನಾನು ಸಿಗರೇಟ್ ಸೇದನ ಅಂತ ಹೋದೆ ಅಷ್ಟೇನೆ. ಹಾಂ, ಮತ್ತೆ ಆಮೇಲೆ ಆ ಕಡೆ ರೋಡಿಂದ ನಾನು ನಮ್ಮ ಮನೆಗೆ ಒಳಗಡೆ ಬಂದೆ. ಹಾಂ.
ಹೌದಾ? ನಮ್ಗೆ ಯಾಕೋ ಅನುಮಾನ ಬರ್ತಾ ಇದೆ. ನೀವು ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಒಳ್ಳೇದು. ಎಲ್ಲಿ ಅವರು? ಹಾ, ಜಾನಿನೋ ಯಾರೋ ಅವ್ರ ಹೆಸರು? ಅವ್ರ ಹೆಸರು ಜುಂಜಾ ಅಂತ ಮೇಡಮ್, ನನ್ನ ಗಂಡನೇ. ಯಾಕೆ ಮೇಡಮ್? ಸರಿ ಆಯ್ತು, ಅವ್ರನ್ನೂ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬನ್ನಿ. ಜಗ್ಗು ಅವರೇ ನಡೀರಿ, ನಿಮ್ಮನ್ನ ಸ್ವಲ್ಪ ವಿಚಾರಣೆ ಮಾಡ್ಬೇಕು. ನನ್ನ ಮಗುನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀರಾ? ಅಯ್ಯೋ, ನಾಳ ನಿಮ್ಗೆ ಸಿಸಿ ಕ್ಯಾಮ್ರಾ ಕೊಟ್ಟಿದ್ದ ತಪ್ಪಿಗೆ ನನ್ನ ಮಗುನ ಅರೆಸ್ಟ್ ಮಾಡ್ತಾ ಇದ್ದೀರಾ ಮೇಡಮ್ ಅವರೇ? ಇದು ತಪ್ಪು, ಹಿಂಗೆಲ್ಲ ಮಾಡೋಂಗಿಲ್ಲ ನೀವು. ನೀವು ಅಷ್ಟೇನೆ, ಪೊಲೀಸ್ನವ್ರಿಗೆ ಈ ತರ ಎಲ್ಲ ಮಾತಾಡಂಗಿಲ್ಲ, ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಗುತ್ತೆ. ಯಾವುದೇ ವಿಚಾರಣೆ ಆಗಲಿ ಆ ವಿಚಾರಣೆಗೆ ನೀವು ಕೋಆಪರೇಟ್ ಮಾಡಲಿಲ್ಲ ಅಂತಂದ್ರೆ ನಿಮ್ಮನ್ನೇ ತಪ್ಪಿತಸ್ಥರು ಅಂತೇಳಿ ತಿಳ್ಕೊಬೇಕಾಗುತ್ತೆ. ಜಗ್ಗು ಅವರೇ ಬನ್ನಿ, ನಡೀರಿ ಸ್ಟೇಷನ್ಗೆ. ಹೇಳ್ಕೊಳ್ರಿ ಇವ್ರನ್ನ.
ನಡೀರಿ ನಡೀರಿ.
ನಂದಿನಿ ಸಿದ್ದು ಅವರೇ, ನಾವು ಇವ್ರನ್ನ ಕರ್ಕೊಂಡೋಗಿ ಸ್ವಲ್ಪ ವಿಚಾರಣೆ ಮಾಡ್ತೀವಿ, ಆಮೇಲೆ ನಿಮ್ಗೆ ವಿಷಯ ತಿಳಿಸ್ತೀವಿ.
ಸರಿ ಆಯಿತು ಮೇಡಮ್. ನೋಡಿ, ಅವ್ರು ಜುಂಜ ಅವ್ರು ಬಂದರೆ ಸ್ಟೇಷನ್ ಹತ್ರ ಕರ್ಕೊಂಬನ್ನಿ, ಕರ್ಕೊಂಬರ್ಲಿಲ್ಲ ಅಂತಂದರೆ ಒದ್ದು ಹೇಳ್ಕೊಂಡು ಹೋಗ್ತೀವಿ, ಹೇಳ್ತೀನಿ.
ಸರಿ ಆಯ್ತು. ಅವನು ಇಲ್ಲೇ ಎಲ್ಲ ಹೋಗಿದ್ದಾನೆ, ಏನೋ ಇದು ಹಸುಗಳಿಗೆ ಬೂಸ ತರಬೇಕು, ಅದಕ್ಕೆ ಹೋಗವನೆ. ಬಂದ ತಕ್ಷಣ ಕಳಿಸ್ತೀವಿ, ಹೋಗ್ರಿ ನೀವು. ಅಯ್ಯೋ ಏನ್ ಸರ್ ನೀವು, ಅಲ್ಲ ಸಾಕ್ಷಿ ಕೊಟ್ಟವ್ರನ್ನೇ ಅರೆಸ್ಟ್ ಮಾಡ್ತಾ ಇದ್ದೀರಾ, ಇದು ತುಂಬಾ ದೊಡ್ಡ ತಪ್ಪು ಬಿಡ್ರಿ.
ನೋಡಿ, ತಪ್ಪಿದ್ರೆ ಅರೆಸ್ಟ್ ಮಾಡ್ತೀವಿ, ಇಲ್ದಿದ್ರೆ ನಾವೇನು ಮಾಡಲ್ಲ. ಹೋಗಿ ಸ್ವಲ್ಪ ವಿಚಾರಣೆ ಮಾಡ್ತೀವಿ. ತಪ್ಪಿದ್ರೆ, ನಿಮ್ಮ ಮಗನೇ ತಪ್ಪು ಮಾಡಿದ್ರೆ ನಾವು ಅದು ಹೆಂಗೆ ಏನು ಎತ್ತ ಅಂತೇಳಿ ತಿಳಿಸ್ತೀವಿ ನಿಮಗೆ. ಹಾಂ, ಅನುಮಾನ ಬಂದಿದೆ, ಅನುಮಾನ ಬಂದಿರೋದಂತೂ ನಿಜಾನೇ ನಿಮ್ಮ ಮಗನ ಮೇಲೆ.
ಏನೇ ನಂದಿನಿ, ನನ್ನ ಮಗುನೇ ಅರೆಸ್ಟ್ ಮಾಡಿಸ್ತೀಯೇನೆ ನೀನು? ಅಯ್ಯೋ ಅತ್ತೆ, ನಾನೆಲ್ಲ ಅರೆಸ್ಟ್ ಮಾಡಿಸ್ತೆ, ಅವರೇ ಅನುಮಾನ ಬಂದು ವಿಚಾರಣೆ ಮಾಡಕ್ ಕರ್ಕೊಂಡು ಹೋಗಿದ್ದಾರೆ. ಈಗೇನು ಅರೆಸ್ಟ್ ಮಾಡಿಲ್ಲ, ಸುಮ್ಮನೆ ಇರಿ, ಯಾಕೆ ಭಯ ಪಡ್ತೀರಾ? ಹಾ, ನೋಡೋಣ ಏನಾಗಿದೆ ಅಂತನ. ಬನ್ರಿ ಹೋಗೋಣ ಮನೆ ಹತ್ರ. ಅಯ್ಯೋ ಇದೇನಮ್ಮ ಮಾಯ ಹಿಂಗಾಗೋಯ್ತು. ಹಾ, ಎಲ್ಲಿ ನಿನ್ ಗಂಡ ಅವ್ನ್ ಜುಂಜ? ಅವನು ಮೊದಲು ಕಳಿಸು, ಆಮೇಲೆ ಕಳಿಸ್ತಿದ್ರೆ ಅದಕ್ಕೂ ಅನುಮಾನ ಪಟ್ಟರು ಪೊಲೀಸ್ನವರು. ಸರಿ ಅಮ್ಮ, ಬರ್ಲಿ ಇರು, ನೋಡೋಣ, ಕಳಿಸ್ತೀನಿ ಬಂದ ತಕ್ಷಣ. ಥೂ, ಈ ಪೊಲೀಸ್ನವರು ಎಂಥವ್ರಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.